ಬೆಂಗಳೂರಿನಿಂದ ಇಲ್ಲಿವರೆಗೆ ಬಂದು ಮಹಾಮೃತ್ಯುಂಜಯ ದೀಕ್ಷೆಯನ್ನು ಪಡೆದ್ರಿ. ಇಲ್ಲಿ ಹನುಮಾನ್ ಚಾಲೀಸ, ಗಾಯತ್ರಿ ಮಂತ್ರ, ಮಹಾಶಾಬರಿ ಹಾಗೂ ಇನ್ನೂ ಅನೇಕ ಸೂರ್ಯ ಗಾಯತ್ರಿ, ಇನ್ನೂ ಅನೇಕ ರೇಖಿ ಇದು ಬಂತು, ಎಲ್ಲ ಅನೇಕ ದೀಕ್ಷೆಗಳನ್ನು ಪಡಿತಾರೆ. ಹಾಗೆ ನೀವು ಇವತ್ತು ಮಹಾಮೃತ್ಯುಂಜಯ ಜಪವನ್ನು ಸಾಧನೆ ಮಾಡಿಕೊಳ್ಳಿಕ್ಕೆ ಬಂದ್ರಿ. ಅದರ ತನ್ಮೂಲಕವಾಗಿ ನೀವು ಅದನ್ನು ದೀಕ್ಷಾ ಪಡೆದು ಇನ್ನು ಸಾಧನೆ ಶುರು ಮಾಡಿಕೊಳ್ಳೋರಿದ್ದೀರಿ. ದೀಕ್ಷೆಯನ್ನು ಪಡೆದದ್ದಾಗಿದೆ. ನಿಮ್ಮ ಅನುಭವ ಏನು? ಮೊದಲು ನಿಮ್ಮ ಪರಿಚಯ ಮಾಡಿಕೊಡಿ ನಮ್ಮ ವೀಕ್ಷಕರಿಗೆ.
ಪ್ರಣಾಮ ಗುರುಗಳೇ. ನನ್ನ ಹೆಸರು ಮಂಜುನಾಥ್ ಅಂತ. ನಮ್ಮ ಹೆಸರು ಬೆಂಗಳೂರಿಂದ ಬಂದಿದ್ದೀವಿ. ಮೂಲತಃ ನಾವು ಗ್ರಾಮೀಣ ಭಾಗದವರು. ಸುಮಾರು ಮೂರುವರೆ ವರ್ಷಗಳಿಂದ ಇದೇ ಸಾಧನೆ ಹಾದಿಲಿದ್ವಿ. ಕೆಲವೊಂದು ಅನುಭವಗಳು, ಅದು ನಮ್ಮ ಕಲ್ಪನೆಗೂ ನಿಲುಕದ ಅನುಭವಗಳು ತುಂಬ ಇದ್ದು, ಹಾಗಾಗಿ ಈ ಸಾಧನೆ ಮಾರ್ಗದಲ್ಲಿ ಮುಂದೆ ಹೋಗಬೇಕು ಅಂತ ಮನಸ್ಸು ಬಯಸ್ತು.
ಹ್ಞೂ
ಹಾಗಾಗಿ ಸಾಧನೆ ಮಾರ್ಗದಲ್ಲಿ ಮುಂದೆ ಹೋಗಬೇಕು ಅಂತ ತಮ್ಮ ನೆರಳನ್ನು ಬಯಸಿ ಬಂದಿದ್ದೀವಿ ಗುರುಗಳೇ.
ಮಹಾಮೃತ್ಯುಂಜಯವನ್ನೇ ಯಾಕೆ ತೊಗೊಂಡ್ರಿ?
ಅದು ಅವಾಗಿಂದಲೂ ಅಷ್ಟೇ ಗುರುಗಳೇ. ಆ ಮಂತ್ರ ಹೇಳಿದಾಗೆಲ್ಲ ಒಂದು ವೈಬ್ರೇಷನ್ ಗುರುಗಳೇ, ವೈಬ್ರೇಷನ್ಸು.
ಅದೇ ಕೇಳಿದ್ರೊಮ್ಮೆ. ಹಾಂ ಹಾಂ
ಪ್ರತಿನಿತ್ಯ ಎರಡು ಬಾರಿ ಅಥವಾ ಮೂರು ಬಾರಿ ಮೆಡಿಟೇಷನ್ ಮಾಡ್ತಾಯಿದ್ವಿ, ಡೀಪ್ ಮೆಡಿಟೇಷನ್ನು.
ಹ್ಞೂ
ಅದು ಒಂದು ಲೆವೆಲಿಗೆ ಕರ್ಕೊಂಡು ಹೋದ್ಮೇಲೆ ನೀವು ಮಾತಾಡ್ತಕ್ಕಂಥ ರೀತಿ ನೀತಿ ಎಲ್ಲ ನನಗಾಗ್ತಕ್ಕಂಥ ಅನುಭವಗಳು ಮ್ಯಾಚ್ ಆಗ್ತಾ ಬಂತು ಗುರುಗಳೇ. ಹಾಗಾಗಿ ದೀಕ್ಷೆ ತಗೋಬೇಕು ಅಂತ ತಮ್ಮ ಬಳಿಗೆ ಬಂದೆ ಗುರುಗಳೇ.
ಓಕೆ, ದೀಕ್ಷೆಯನ್ನು ಪಡೆದ್ರಿ.
ಹೌದು ಗುರುಗಳೇ.
ದೀಕ್ಷೆಯನ್ನು ಪಡೆಯುವಾಗ ಗುರುಗಳ ಹಸ್ತ ಮಸ್ತಕ ಸಂಯೋಗ ನಡೀತದಲ್ಲಿ ದೀಕ್ಷೆ ಕೊಡುವಾಗ, ಹೌದಾ? ಗುರುಗಳ ಹಸ್ತ ನಿನ್ನ ಮಸ್ತಕ, ಈ ಸಂಯೋಗದೊಳಗೆ ದೀಕ್ಷೆ ಪ್ರೊಸೆಸ್ನೊಳಗೆ ದೀಕ್ಷಾ ಕ್ರಿಯೆಯೊಳಗೆ ಏನು ಭಾವನೆ ಬಂತು, ಏನು ಅನುಭವ ಬಂತು?
ತಾವು ನನ್ನ ತರ್ಡ್ I ಚಕ್ರದ ಮೇಲೆ ಕೈ ಇಟ್ಟಾಗ ನನಗೆ ಒಂಥರ ಹಣೆಯ ಮೇಲೆಲ್ಲ ಒಂಥರ ಮಿಂಚು, ಗುಡುಗು, ಆ ಥರ ಲೈಟಿಂಗ್ ಎನರ್ಜಿ ಪಾಸ್ ಆದಂಗೆ ಆಯಿತು ಗುರುಗಳೇ. ತುಂಬ ನೀಲಿ ಆಕಾಶದಲ್ಲಿ ತಾರೆಗಳು, ನಕ್ಷತ್ರಗಳು ಕಂಡು. ಹಾಗಾಗಿ ಗುರುಗಳೇ ಅದು ಎಕ್ಸ್ಪ್ಲೈನ್ ಮಾಡೋಕ್ಕಾಗೋದಿಲ್ಲ ಗುರುಗಳೇ ಕೆಲವೊಂದು ಟೈಮು.
ಈ ಆಧ್ಯಾತ್ಮಿಕ ಅನುಭವಗಳನ್ನು ಎಕ್ಸ್ಪ್ಲೇನ್ ಮಾಡೋಕ್ಕೆ ಆಗೋದಿಲ್ಲ.
ಅದು ಅನುಭವಿಸ್
ಅದಕ್ಕೆ ಸಹಿತ ಏನು ಅನ್ನಿಸ್ತೋ ಅದನ್ನು ಸ್ವಲ್ಪ ಒಂದು ಸಾರಾಂಶ. ಹಾಂ
ಮನಸ್ಸು ಎಲ್ಲೋ ಒಂದು ರೀತಿಯಲ್ಲಿ ತೇಲಾಡ್ದಂಥ ಅನುಭವ ಗುರುಗಳೇ. ಯಾವುದೋ ಒಂದು ಹೊಸ ಜಾಗಕ್ಕೆ ಹೋದಂಥ ಅನುಭವ, ಯಾವುದೋ ಒಂದು ಹೊಸ ಪ್ರದೇಶದಲ್ಲಿ ನಿಂತಹ ಅನುಭವ ಗುರುಗಳೇ.
ಹ್ಞೂ ಒಂದು ಆಧ್ಯಾತ್ಮಿಕ ಅನುಭೂತಿ ಆಯಿತು.
ಹೌದು ಗುರುಗಳೇ, ತಮ್ಮ ಕೃಪೆಯಿಂದ ನೆರವೇರ್ತು ಗುರುಗಳೇ.
ಹ್ಞೂ ಹ್ಞೂ ಬಿಸಿ ಅನುಭವ ಬಂತ? ಬಿಸಿ ಏನಾದರೂ ಬಿಸಿ ಬಿಸಿ ಅನುಭವ ಬಂತ?
ಕೈಯೆಲ್ಲ ಬಿಸಿ ಗುರುಗಳೇ. ಕೈ ಇದೆಯಲ್ಲ, ಈಗ ಅದು ಬಿಡೋಕ್ಕಾಗ್ತಾ ಇಲ್ಲ. ಅದು ತುಂಬ ವೈಬ್ರೇಷನ್ ಇದೆ. ವೈಬ್ರೇಷನ್ ಅಂದರೆ ನಡುಕ ಅಲ್ಲ, ಒಳಗಡೆ ಒಂದು ಎನರ್ಜಿ ಪಾಸ್ ಆದಂಗಿದೆ.
ಓಕೆ,
ಕ ಬೆರಳಿಂದ ಹಿಡಿದು ಕೂತಿರೋ ನೆಲದಿಂದ ಹಿಡಿದು ತಲೆವರೆಗೂ ಒಂಥರ ಬಿಸಿ ಆಗ್ತಾ ಇದೆ. ಕೈನ ಹಿಂಗೆ ತೆಗಿಯೋದಕ್ಕೂ ಆಗ್ತಾ ಇಲ್ಲ ಗುರುಗಳೇ.
ನೀವು ಹತ್ತು ನಿಮಿಷ ಕೂರ್ಸೋದ್ರಲ್ವ ಇವಾಗ, ಮತ್ತೆ ಅದು ಮೆಡಿಟೇಷನ್ಗೆ ಹೋದೆ, ಅದು ಮತ್ತೆ ಅಲ್ಲಿ ಕರ್ಕೊಂಡೋಗಿದೆ ನೋಡಿ.
ಹೌದು. ಹ್ಞೂ. ಆಜ್ಞಾಚಕ್ರದಲ್ಲಿ ಏನು ಅನ್ನಿಸ್ತಾ ಅಲ್ಲೇ ಆಜ್ಞಾಚಕ್ರದಲ್ಲಿ?
ಅದನ್ನ ಅದೇನೇ ಹೇಳ್ತಾ ಇದ್ದೀನಲ್ಲ ಗುರುಗಳೇ, ಒಂದು ಲೈಟ್ ಪಾಸ್ ಆದಂಥ ಎನರ್ಜಿ.
ಹ್ಞೂ ಹ್ಞೂ. ಅಷ್ಟ ಅನುಭವ ಬಂತು.
ಹಾಂ, ನೀವು ಮತ್ತೆ ಕಣ್ಮೇಲೆ ಇಟ್ರಲ್ಲ ದೀಕ್ಷೆ ಕೊಡಬೇಕಾದ್ರೆ, ಕಣ್ಣನ್ನು ಸುತ್ತಿಸಿದ್ರಲ್ಲ, ಅವಾಗ ಯಾವುದೋ ಒಂದು ಪ್ರಪಂಚದಲ್ಲಿ ಏನೋ ಒಂದು ವೈಬ್ರೇಷನ್ಸ್ ಅನ್ನೋದಕ್ಕಿಂತಲೂ ಈ ಲೈಟ್ ಪಾಸ್ ಆದಾಗ ಕರೆಂಟ್ ಲೈಟ್ ಹೆಂಗೆ ಒಂದೇ ಕಡೆಯಿಂದ ಪಾಸ್ ಆಗುತ್ತೆ ನೋಡಿ, ಹಾಗೆ ಎಳೆದುಕೊಂಡು ಹೋದಂಗೆ ಅದು ಎಷ್ಟೋ ಲಕ್ಷಾಂತರ ಕಿಲೋಮೀಟರ್ನ ಒಂದೇ ಒಂದು ಸೆಕೆಂಡಲ್ಲಿ ಪಾಸ್ ಆದಂಗೆ ಆಯ್ತು ಗುರುಗಳೇ.
ಹ್ಞೂ. ಹೌದು. ಹ್ಞೂ. ಆ ಥರ
ಎಡದಿಂದ ಬಲ, ಎಡದಿಂದ ಬಲ, ಬಲದಿಂದ ಎಡ, ಎಡದಿಂದ ಬಲಕ್ಕೆ ಲಕ್ಷಾಂತರ ಕಿಲೋಮೀಟರ್ ಸರ್ ಸರ್ ಅಂತ ಹೋದಾಗೆ ಅನುಭವ. ಲೈಟಿಂಗ್ ಸ್ಪೀಡ್ ಅಂತಾರಲ್ಲ, ಎನರ್ಜಿ, ಆ ಥರ
ಒಂದು ಆಧ್ಯಾತ್ಮಿಕ ಅನುಭೂತಿ ಸಿಕ್ತು.
ಸಿಕ್ತು ಗುರುಗಳೇ ತಮ್ಮಿಂದ.
ಓಕೆ. ಆನಂತರ ಹೇಗೆ ಹೇಳಬೇಕು ಅನ್ನೋದು ಗುರುಗಳು ಹೇಳ್ಕೊಟ್ರು.
ಹೌದು ಗುರುಗಳೇ, ತಾವೆಲ್ಲನೂ ನನಗೆ ಗೈಡ್ ಮಾಡಿದ್ರಿ. ಸ್ವರಗಳು, ವ್ಯಂಜನಗಳನ್ನ ಯಾವ ರೀತಿ ವೈಬ್ರೇಷನ್ ಲೆವೆಲ್ ಹೇಳ್ಬೇಕು ಅಂತ ಹೇಳ್ಕೊಟ್ರಿ.
ಹೌದು,
ನಾವು ಸಾಮಾನ್ಯವಾಗಿ ನಾವು ಉಚ್ಚಾರಣೆ ಮಾಡ್ತಾ ಇದ್ವಿ, ಬಟ್ ಅದನ್ನು ನೀವು ಒಂದು ಪಾರಮಾತ್ಮಿಕವಾಗಿ ತಾತ್ವಿಕವಾಗಿ ಯಾವ ರೀತಿ ಹೇಳ್ಬೇಕು ಅನ್ನೋದನ್ನು ಹೇಳ್ಕೊಟ್ರಿ ಗುರುಗಳೇ. ತುಂಬ ಧನ್ಯವಾದಗಳು ಗುರುಗಳೇ.
ಸರಿ ಹೇಳಿ.
ಅದೇ ರೀತಿಯಲ್ಲಿ ಸಾಧಕರ ಸಾಲಿನಲ್ಲಿ ಡಾಕ್ಟರ್ ರಾಮಚಂದ್ರ ಗುರೂಜಿ ಮತ್ತು ನಮ್ಮ ಸಚ್ಚಿದಾನಂದ ಬಾಬು ಅಂತ ಬರ್ತಾರೆ ಗುರುಗಳೇ, ಅವರು ಆಧ್ಯಾತ್ಮಿಕ ಚಿಂತಕರು.
ಹೌದು,
ಅವರು ಸುಮಾರು ಆರೇಳು ವರ್ಷದಿಂದ ಅವ್ರು ನೋಡ್ತಲೇ ಇದ್ವಿ ಪ್ರೋಗ್ರಾಮ್ಸ್ನ. ನೋಡೋಣ ಅಂದ್ಬಿಟ್ಟು ಒಂದು ಮಾಡೋಣ ಅಂದ್ರೆ ಭಗವಂತನ ಕೃಪೆ ಅಲ್ಲಿತ್ತು, ಬಟ್ ಅದು ಕರ್ಕೊಂಡು ಹೋಗ್ತು ಗುರುಗಳೇ.
ನಮ್ಮದು
ಅದು ಸತ್ಯ.
ಗುರು ಗುರೂಜಿಯವ್ರದ್ದು ಯೂಟ್ಯೂಬ್ನ ನೋಡಿದ್ರಿ ನೀವು?
ಆ ತಮ್ಮ ಯೂಟ್ಯೂಬ್ನ ಒಂದು ಸಿಕ್ಸ್ ಮಂತಿಂದಲೂ ನೋಡ್ತಲೇ ಇದ್ವಿ ನೋಡ್ತಲೇ ಇದ್ವಿ ಆರು ತಿಂಗಳಿಂದ ನೋಡೋಕೆ ಸ್ಟಾರ್ಟ್ ಆದ್ವಿ.
ಆರು ತಿಂಗಳು ನೋಡ್ತಾ ಇದ್ದೀರಾ? ಎಲ್ಲವನ್ನೂ ನೋಡ್ತಾ ಇದ್ದೀರಾ? ಹಾಂ
ಬಟ್ ಅಲ್ಲೇನಾಯ್ತು ಅಂದರೆ ನಿಮ್ದು ಹಳೆ ವಿಡಿಯೋನೆಲ್ಲ ತೆಗೆದು ನೋಡಬೇಕು ಅನಿಸ್ತು.
ಹಾಂ.
ಎಲ್ಲನೂ ಪ್ರತಿಯೊಂದನ್ನು ಬಿಡ್ದಂಗೆ ಪ್ರತಿಯೊಂದು ವಿಡಿಯೋನು ನೋಡಿದೆ ಗುರುಗಳೇ. ವಿಡಿಯೋಗಳನ್ನ ನೋಡಿದ್ದೀನಿ. ಅದೇ ಅದು ಜನಸಾಮಾನ್ಯರು ಅದನ್ನ ಅನುಸರಿಸೋದು ತುಂಬ ಅಗತ್ಯ ಇದೆ ಗುರುಗಳೇ.
ಹೇಗೆ ಅನ್ನಿಸ್ತು ವಿಡಿಯೋ ನೋಡಿ?
ಕೆಲಸ ಕಾರ್ಯಗಳು ಬೇರೆ, ನಾವು ನಡೆಯೋ ರೀತಿ ನೀತಿಗಳೇ ಬೇರೆ. ಈ ಮನುಷ್ಯ ದೇಹಕ್ಕೆ ಭಗವಂತ ಈ ಮಾಂಸದ ತೊಗಲಿಗೆ ಒಳಗಡೆ ಒಂದು ಆತ್ಮ ಅನ್ನೋದನ್ನು ಇಟ್ಬಿಟ್ಟಿದ್ದಾನೆ. ಆ ಆತ್ಮಕ್ಕೆ ನ್ಯಾಯ ಕೊಡಬೇಕಾದ್ದು ನಮ್ದೆಲ್ಲ ಕರ್ತವ್ಯ ಅನ್ನೋದು ಒಂದು ಅರ್ಥ ಮಾಡಿಕೊಂಡ್ರೆ ಏನು ಬೇಕಾದರೂ ಸಾಧನೆ ಮಾಡ್ಬೋದು ಗುರುಗಳೇ. ಬಟ್ ಗುರುಗಳ ಆಶೀರ್ವಾದ ಇರಬೇಕು, ಹಿರಿಯರ ಮಾರ್ಗದರ್ಶನ ಇದ್ರಲ್ಲಿ ತುಂಬ ಇಂಪಾರ್ಟೆಂಟು ಗುರುಗಳೇ. ಇತ್ತೀಚೆಗೆ ಶ್ರೀರಾಮ ಗುರುಜಿ ಅಂತ ಒಬ್ಬರು ಬಂದಿದ್ದಾರೆ ಆ ಸಾಲಲ್ಲಿ. ಪ್ರತಿಯೊಂದನ್ನು ತುಂಬ ನಿಮ್ಮ ಏನು ಹೇಳ್ತಾರೆ, ನಿಮ್ಮ ಸೇವೆ ಅಗಣಿತ ಗುರುಗಳೇ. ನಿಜವಾಗ್ಲೂ ಇಲ್ಲಿಗೆ ಬಂದೆ, ಅಲ್ಲಿಂದಲೂ ನಿಮ್ಮ ಶಿಷ್ಯನೇ ಕರ್ಕೊಂಬಂದರು ರೈಲ್ವೆ ಸ್ಟೇಷನಿಂದ. ನಾನು ಇವತ್ತು ಬರಬೇಕು ಅಂತ ಅಂದ್ಕೊಂಡಿರಲಿಲ್ಲ, ಟೆಂತ್ ಬರಬೇಕು ಅಂತ ಪ್ಲ್ಯಾನ್ ಆಗಿದ್ದು ಗುರುಗಳೇ ಈ ನೆಲೆಗೆ.
ಹ್ಞೂ ಹ್ಞೂ ಹ್ಞೂ
ಆ್ಯಕ್ಚುಲಿ ಅದನ್ನು ನೀವು ನಿನ್ನೆ ನಾನು ಫೋನ್ ಮಾಡಿದಾಗ ಇಮಿಡಿಯೇಟ್ ಬನ್ನಿ, ನಾನು ದುಬೈಗೆ ಹೋಗ್ಬೇಕು ಅಂದ್ರಲ್ಲ, ಸೊ ಹಾಗಾಗಿ ನಾನು ಬಂದೆ. ಅಲ್ಲೂ ಸದಾ ಟ್ರೈನ್ ಇಳೀತಿದ್ದಂಗೆ ನಿಮ್ಮ ಶಿಷ್ಯೋತ್ತಮರು ಒಬ್ಬರು ನನಗೆ ಅವ್ರು ನಿಮ್ಮ ಶಿಷ್ಯರು ಅಂತ ಗೊತ್ತಿಲ್ಲ, ಹಾಗಾಗಿ ಅವರೇ ಇಲ್ಲಿಗೆ ಕರ್ಕೊಬಂದರು, ಬನ್ನಿ ಸರ್ ನಮ್ಮದು ಮನೆಯಲ್ಲೇ ಅಂತ. ಬೆಳಗ್ಗೆ ಬಂದ್ರಲ್ಲ ಸರ್ ಅವರು, ಪ್ರತಾಪ್ ಪ್ರತಾಪ್ ಅವರು ನಿಮ್ಮ
ಹೌದು. ಆಶ ಅದು ಆಶ್ರಮ ಅಡ್ಡಾಡಿ ನೋಡಿದ್ರಲ್ಲ?
ಹೆಂಗೆ ಅನ್ನಿಸ್ತಾ ಆಶ್ರಮ?
ಹಾಂ ಹೌದು, ಆಶ್ರಮ ತುಂಬ ಚೆನ್ನಾಗಿದೆ ಗುರುಗಳೇ. ನೈಸರ್ಗಿಕವಾಗಿ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದೀರಿ. ತುಂಬ ಇದು ತುಂಬ ಕಷ್ಟಪಟ್ಟಿದ್ದೀರಿ ಗುರುಗಳೇ, ಶ್ರಮ ವಹಿಸಿದ್ದೀರಿ. ಧನ್ಯೋಸ್ಮಿ ಗುರುಗಳೇ, ಧನ್ಯೋಸ್ಮಿ.
God bless you.
ಹಾಗೇನೆ ಇದಕ್ಕೂ ಆಮೇಲೆ ಇದರಲ್ಲಿ ಈ ಧ್ಯಾನದಲ್ಲಿ ಏನು ಹೇಳ್ತಾರೆ, ಕೆಲವೊಂದು ಸಾಂಸಾರಿಕ ಜೀವನನ ಪಕ್ಕಕ್ಕೆ ಇಟ್ಬಿಟ್ಟು ಧ್ಯಾನ ಮಾಡಿದ್ರೆ ತುಂಬ ಚೆನ್ನಾಗಿ ಹೆಲ್ಪ್ ಆಗುತ್ತೆ ಗುರುಗಳೇ.
ನೀವೊಬ್ಬ ಸಂಸಾರಿ.
ಇದರಲ್ಲಿ ಹಾಂ ಸಂಸಾರದಲ್ಲಿ ಇದ್ಕೊಂಡು ಬೇಕಾದ್ರೆ ಧ್ಯಾನ ಮಾಡ್ಬೋದು.
ಹ್ಞೂ
ಬಟ್ ಆದರೆ ಕೆಲವೊಂದು ವಿಚಾರಗಳನ್ನ ಈ ಸಂಸಾರ ಅಂತ ವಿಚಾರ ಬರುತ್ತಲ್ಲ, ಅದರಲ್ಲಿ ಸ್ವಲ್ಪ ಪಕ್ಕಕ್ಕೆ ಇಟ್ಬಿಟ್ಟು ಸಾಧನೆ ಮಾಡ್ಕೊಂಡು ಹೋದ್ರೆ ಖಂಡಿತ ಅದು ಸುಮಾರು ಒಂದು ಹನ್ನೊಂದು ದಿನದೊಳಗಡೆನೆ ಪ್ರತಿಫಲ ಕೊಡುತ್ತೆ. ನಂಗೆ ನೈನ್ ಡೇಸಲ್ಲೆಲ್ಲ ಗೊತ್ತಾಗೋಯ್ತು ಗುರುಗಳೇ.
ಹೌದು, ಓಕೆ, ಒಳ್ಳೆಯದಾಗಲಿ.
ಧನ್ಯೋಸ್ಮಿ ಗುರುಗಳೇ.
ಶ್ರೀ ಗುರುದೇವ್, ಶ್ರೀ ಗುರುದೇವ್. ಕೈ ಕೊಡು.